ನೋಡಿ, ಇದು darshan ಮೇಲಿನ ಅಂಧಾಭಿಮಾನವೋ ಅಥವಾ ಹುಚ್ಚು ಪ್ರೀತಿಯೋ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಈ ರೀತಿಯಾದಂಥ ಅಂಧಾಭಿಮಾನವನ್ನು ತೋರೋದು ಈಗ ಅದು ಆಕ್ರೋಶಕ್ಕೆ ಕಾರಣ ಆಗಿರೋದು. ನೋಡಿ, ಖೈದಿ ನಂಬರ್ ಬಂದಂಥ ಬೆನ್ನಲ್ಲೇ ದರ್ಶನ್ಗೆ ಟ್ರೆಂಡಿಂಗ್ ಆದಂತಹ ಬೆನ್ನಲ್ಲೇ ಅದನ್ನ ಅವರ ವೆಹಿಕಲ್ಗಳಿಗೆ ಬೈಕು, ಕಾರು ಹೀಗೆ ಹಾಕೊಂಡ್ರು ಅಭಿಮಾನಿಗಳು ಆಟೋಗೆ. ಇದರ ಬೆನ್ನಲ್ಲೇ ಈಗ ಮೈ ಮೇಲೆ ಗಾಯದ ಗುರುತು, ರಕ್ತದ ಕಲೆ, ಸಿನಿಮಾದಂತೆ ಖೈದಿ ನಂಬರ್ ಪ್ಲೇಟನ್ನು ಹಿಡಿದು ಫೋಟೋನ ತೆಕ್ಕೊಂಡಿರೋದು. ಸ್ಲೇಟ್ನಲ್ಲಿ ಖೈದಿ ನಂಬರನ್ನು ಬರ್ಕೊಂಡು ಆರೋಪಿ ಅಷ್ಟೇ ಅಪರಾಧಿ ಅಲ್ಲ ಅಂತ ಅದಕ್ಕೆ ಟ್ಯಾಗ್ಲೈನ್ ಬೇರೆ. ಫೋಟೋಶೂಟ್ಗೆ ಈಗ ವ್ಯಕ್ತ ಆಗಿದೆ ವಿರೋಧ, ಆಕ್ರೋಶಗಳು ಕೂಡ ಕೇಳಿ ಬರ್ತಾ ಇದೆ. ಈ ಸಿನಿಮಾ ಫೋಟೋಶೂಟ್ ಮಾಡಿಸ್ತಾರಲ್ಲ, ಆ ರೀತಿಯಾಗಿ ಫೋಟೋಶೂಟ್ ಮಾಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವಂಥದ್ದು. ಈಗ ಈ ಒಂದು ಫೋಟೋಶೂಟ್ಗೆ, ಈ ನಡೆಗೆ ಆಕ್ರೋಶ ಕೇಳಿ ಬರ್ತಾ ಇದೆ. ಅಂಧಾಭಿಮಾನವೋ ಅಥವಾ ಹುಚ್ಚು ಪ್ರೀತಿಯೋ, ಒಟ್ಟಿನಲ್ಲಿ ಖೈದಿ ನಂಬರ್ ಟ್ರೆಂಡಿಂಗ್ ಆಯಿತು. ಅದನ್ನು ಅಭಿಮಾನಿಗಳು ವೆಹಿಕಲ್ಗಳಿಗೆ ಹಾಕೊಂಡ್ರು. ಈಗ ಸ್ಲೇಟ್ನಲ್ಲಿ ಆ ನಂಬರನ್ನು ಬರ್ಕೊಂಡು ಫೋಟೋ ಶೂಟ್ ಮಾಡಿಸುವಂಥ ಕೆಲಸ ಆಗಿದೆ. ನೋಡಿ, ಇದು darshan ಮೇಲಿನ ಅಂಧಾಭಿಮಾನವೋ ಅಥವಾ ಹುಚ್ಚು ಪ್ರೀತಿಯೋ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಈ ರೀತಿಯಾದಂಥ ಅಂಧಾಭಿಮಾನವನ್ನು ತೋರೋದು ಈಗ ಅದು ಆಕ್ರೋಶಕ್ಕೆ ಕಾರಣ ಆಗಿರೋದು. ನೋಡಿ, ಖೈದಿ ನಂಬರ್ ಬಂದಂಥ ಬೆನ್ನಲ್ಲೇ ದರ್ಶನ್ಗೆ ಟ್ರೆಂಡಿಂಗ್ ಆದಂತಹ ಬೆನ್ನಲ್ಲೇ ಅದನ್ನು ಅವರ ವೆಹಿಕಲ್ಗಳಿಗೆ ಬೈಕು, ಕಾರು ಹೀಗೆ ಹಾಕೊಂಡ್ರು ಅಭಿಮಾನಿಗಳು ಆಟೋಗೆ. ಇದರ ಬೆನ್ನಲ್ಲೇ ಈಗ ಮೈ ಮೇಲೆ ಗಾಯದ ಗುರುತು, ರಕ್ತದ ಕಲೆ, ಸಿನಿಮಾದಂತೆ ಖೈದಿ ನಂಬರ್ ಪ್ಲೇಟನ್ನು ಹಿಡಿದು ಫೋಟೋನ ತೆಕ್ಕೊಂಡಿರೋದು. ಸ್ಲೇಟ್ನಲ್ಲಿ ಖೈದಿ ನಂಬರನ್ನು ಬರ್ಕೊಂಡು ಆರೋಪಿ ಅಷ್ಟೇ ಅಪರಾಧಿ ಅಲ್ಲ ಅಂತ ಅದಕ್ಕೆ ಟ್ಯಾಗ್ಲೈನ್ ಬೇರೆ. ಫೋಟೋಶೂಟ್ಗೆ ಈಗ ವ್ಯಕ್ತ ಆಗಿದೆ ವಿರೋಧ, ಆಕ್ರೋಶಗಳು ಕೂಡ ಕೇಳಿ ಬರ್ತಾ ಇದೆ. ಈ ಸಿನಿಮಾ ಫೋಟೋಶೂಟ್ ಮಾಡಿಸ್ತಾರಲ್ಲ, ಆ ರೀತಿಯಾಗಿ ಫೋಟೋಶೂಟ್ ಮಾಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವಂಥದ್ದು. ಈಗ ಈ ಒಂದು ಫೋಟೋಶೂಟ್ಗೆ, ಈ ನಡೆಗೆ ಆಕ್ರೋಶ ಕೇಳಿ ಬರ್ತಾ ಇದೆ. ಅಂಧಾಭಿಮಾನವೋ ಅಥವಾ ಹುಚ್ಚು ಪ್ರೀತಿಯೋ, ಒಟ್ಟಿನಲ್ಲಿ ಖೈದಿ ನಂಬರ್ ಟ್ರೆಂಡಿಂಗ್ ಆಯಿತು. ಅದನ್ನು ಅಭಿಮಾನಿಗಳು ವೆಹಿಕಲ್ಗಳಿಗೆ ಹಾಕೊಂಡ್ರು. ಈಗ ಸ್ಲೇಟ್ನಲ್ಲಿ ಆ ನಂಬರನ್ನು ಬರ್ಕೊಂಡು ಫೋಟೋ ಶೂಟ್ ಮಾಡಿಸುವಂಥ ಕೆಲಸ ಆಗಿದೆ.